ಶತ್ರು ಉಚ್ಚಾಟನೆ ಪ್ರಯೋಗ ಬಹಳ ಕೆಟ್ಟ. ಈ ವ್ಯಕ್ತಿಗೆ ಹೊಸ ಹೊಸ ಆಲೋಚನೆಗಳು ಸ್ಟಾರ್ಟ್ ಆಗ್ತವೆ. ದುಷ್ಟಶಕ್ತಿಗೋ ಬಲಿ ಕೊಡ್ತಾರೆ. ಆ ಒಂದು ಬಲಿ ಕೊಟ್ಟಿರುವಂತ ಎನರ್ಜಿ, ಆ ಶಕ್ತಿ ಏನಿದೆ ಅದು ಅದ್ರೊಳಕ್ಕೆ ಸ್ಥಾಪನೆ ಮಾಡ್ತಾರೆ. ಅಥವಾ ಉದ್ಯೋಗದಲ್ಲಿ ಕಿರಿಕಿರಿ ಸ್ಟಾರ್ಟ್ ಆಗಿ ನೀವಾಗ ನೀವೇ ಕೆಲಸ ಬಿಟ್ಬಿಡ್ಬೇಕು. ಅಕ್ಕಪಕ್ಕ ಮನೆಯವ್ರ ಜೊತೆಗೂ ಕೂಡ ಜಗಳಗಳು ಸ್ಟಾರ್ಟ್ ಆಗ್ತವೆ. ಆಕ್ಚುಲಿ ವಿಚಾರನೇ ಬೇರೆ, ನಡೆದಿರೋದೇ ಬೇರೆ. ಜನಗಳಿಗೆ ಅವ್ರು ನಂಬಿದ್ರೆ ನಂಬ್ಲಿ, ಬಿಟ್ರೆ ಬಿಡ್ಲಿ, ಬಿಟ್ಬಿಡ್ಲಿ. ಈ ಮನುಷ್ಯನಿಗೆ ಗೊತ್ತಾಗೋದೇ ಇಲ್ಲ ನನ್ ಮೇಲೆ ಏನೋ ಆಗಿದೆ ಅಂತ. ಆರೋಗ್ಯ ಹೋಯ್ತು, ಎಜುಕೇಶನ್ ಹೋಯ್ತು, ದುಡ್ಡು ಹೋಯ್ತು. ಕಾರಲ್ಲಿ ಓಡಾಡೋನು ನಡ್ಕೊಂಡು ಓಡಾಡೋದಕ್ಕೂ ಸಾಧ್ಯವಾಗಬಾರ್ದು. ನಮ್ಗೆ ಎಲ್ಲರೂ ಒಂದೇ, ಸರಿ ಸಮಾನ. ಅರ್ಥ ಮಾಡ್ಕೊಳ್ಳಿ. ಅಮೆರಿಕಾದಲ್ಲಿ ಮತ್ತೆ ಆಸ್ಟ್ರೇಲಿಯಾಲೆಲ್ಲ ನೋಡಿದ್ರೆ ಸಿಂಗಲ್ ಪ್ಯಾರೆಂಟ್. ಒಂದು ನಿಂಬೆಹಣ್ಣು ತಗೊಳ್ಳಿ, ಅದ್ರ ಮೇಲೆ ಹೆಸರು ಬರೀರಿ, ಅದನ್ನ ತಗೊಂಡೋಗಿ ಹಿಂಗ್ ಮಾಡಿ, ಹಿಂಗಾಗೋಗುತ್ತೆ ಹಂಗಾಗೋಗುತ್ತೆ, ಅದೆಲ್ಲ ಸುಳ್ಳು. 3 ಕೋಟಿ ಜೀವರಾಶಿಗಳಿದಾವೆ. ಆ 3 ಕೋಟಿ ಜೀವರಾಶಿಗಳಲ್ಲಿ ಈ 1% ಕೆಲವರಿಗೆ ಮಾತ್ರ ಈ ಒಂದು ಸರಿ ಮಾಡ್ಕೊಳ್ಳೋ ಅಂತ ಒಂದು ಯೋಗ.